ಮುದ್ದೇಬಿಹಾಳ ಮತಕ್ಷೇತ್ರದ ಶಾಸಕರಾದ ಅಪ್ಪಾಜಿ ನಾಡಗೌಡ ಅವರನ್ನ ಕರ್ನಾಟಕ ಸರ್ಕಾರ ಸೋಪ್ ಅಂಡ್ ಡಿಟರ್ಜೆಂಟ್ನ ನಿಗಮದ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ ಹಿನ್ನೆಲೆಯಲ್ಲಿ ತಾಳಿಕೋಟೆ ಪಟ್ಟಣದ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಅವರ ಅಭಿಮಾನಿಗಳು ಬಸವೇಶ್ವರ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ವಿತರಿಸಿ ಸಂಭ್ರಮಾಚರಣೆ ಮಾಡಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕ ನಾಡಗೌಡರು, ಫೆಬ್ರವರಿ ಎರಡರಂದು ಮುದ್ದೇಬಿಹಾಳ ಪಟ್ಟಣಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕು ಎಂದು ಕೇಳಿಕೊಂಡರು. ಈ ಸಮಯದಲ್ಲಿ ಮುಖಂಡರಾದ ಪ್ರಭುಗೌಡ ಮದರಕಲ್, ಸಿದ್ದನಗೌಡ ಪಾಟೀಲ್ ನಾವದಗಿ, ಮೆಹಬೂಬ್ ಚೋರ್ಗಸ್ತಿ, ವಿಜಯ್ ಸಿಂಗ್ ಹಜೇರಿ, ಸಂಗನಗೌಡ ಅಸ್ಕಿ ಹಾಗೂ ಅಕ್ಕ ಮಹಾದೇವಿ ಕಟ್ಟಿಮನಿ ಉಪಸ್ಥಿತರಿದ್ದರು.
ನಾಳೆ ದಿವಸ ಹನ್ನೊಂದು ಗಂಟೆಗೆ ಮುದ್ದೇಬಿಹಾಳಗೆ ಆಗಮಿಸ್ತಾ ಇದ್ದಾರೆ. ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮತ್ತು ಈ ಐದು ಗ್ಯಾರಂಟಿಗಳನ್ನು ಏನು ಕೊಟ್ಟಿದ್ದಾರೆ, ಆ ಐದು ಗ್ಯಾರಂಟಿಗಳ ಸಮಾವೇಶ ಸುಮಾರು ಎಂಬತ್ತು ಸಾವಿರಕ್ಕಿಂತ ಹೆಚ್ಚು ಕುಟುಂಬಗಳು ಆ ಒಂದು ಯೋಜನೆಯಲ್ಲಿ ಬೇರೆ ಬೇರೆ ಯೋಜನೆ, ಎಲ್ಲ ಯೋಜನೆ ಸೇರಿ ಅಂದ್ರೆ ಅಂದಾಜು ಒಂದು ಗೃಹ ಲಕ್ಷ್ಮಿ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ನಂತರ ಶಕ್ತಿ ಯೋಜನೆ ಆಗಿರ್ಬೋದು ಮತ್ತು ಅನ್ನಭಾಗ್ಯ ಆಗಿರ್ಬೋದು. ಈ ಯೋಜನೆಗಳು ಸರಾಸರಿಯಾಗಿ ಎಲ್ಲ ಲೆಕ್ಕ ಹಾಕಿದಾಗ ಒಂದಿಲ್ಲ ಒಂದು ರೀತಿಯಾಗಿ ಎಲ್ಲರೂ ಹೆಚ್ಚು ಕಡಿಮೆ ಬೆನಿಫಿಟ್ ತಗೊಂತಾ ಇದ್ದಾರೆ. ಹೀಗಾಗಿ ತಾವೆಲ್ಲರೂ ಬಂದು ಆ ಧೀಮಂತ ನಾಯಕ ಯಾವ ನುಡಿದಂತೆ ನಡೆದಂತ ವ್ಯಕ್ತಿ ಇದ್ದಾರೆ, ಈ ರಾಜ್ಯವನ್ನು ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ, ಆ ಧೀಮಂತ ನಾಯಕ ನಾವೆಲ್ಲರೂ ಕೂಡ ನಮ್ಮ ಅಲ್ಲಿ ಬಂದು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮುಖಾಂತರ ಅವ್ರಿಗೆ ನಾವು ಅಭಿನಂದಿಸಿದಂಗಾಗತ್ತೆ. ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನ ಬಡವರ ಪರ, ದೀನ ದಲಿತರ ಪರ, ವರ್ಗರಹಿತವಾದಂತಹ ಸೇವೆಯನ್ನು ಅವರು ಮಾಡ್ಲಿ ಅಂತ ಹೇಳಿ ನೀವು ಪ್ರೋತ್ಸಾಹಿಸಿದಂಗೆ ಆಗುತ್ತೆ. ಆ ಕಾರಣಕ್ಕೋಸ್ಕರ ಮಹಿಳೆಯರು, ವಿಶೇಷವಾಗಿ ಅಕ್ಕ ತಂಗಿಯರು, ತಾಯಂದಿರು ಏನಿದ್ದೀರಿ, ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ದಿವಸ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ಸನ್ನು ತಂದುಕೊಡಬೇಕಂತ ಮತ್ತೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ.